ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತುಂಬಾ ಸಿಂಪಲ್ಲಾಗಿ ಹಾಗೆಯೇ ಟೇಸ್ಟಿಯಾಗಿರೋ ಒಂದು ಸ್ನ್ಯಾಕ್ಸ್ನ ತೋರಿಸ್ತಾ ಇದ್ದೀನಿ. ಈ ಸ್ನ್ಯಾಕ್ಸ್ ಮಾಡೋದಕ್ಕೆ ನಾವು ಹಲಸಿನ ಬೀಜನ ತೊಗೊಬೇಕು. ಹಲಸಿನ ಬೀಜ ಪಕೋಡ ಮಾಡೋಣ ಅಂತ ಇದ್ದೀನಿ. ನಾವು ಹಲಸಿನ ಹಣ್ಣೆಲ್ಲ ತಿಂದಾದಮೇಲೆ ಹಲಸಿನ ಬೀಜನ ಯಾವುದೇ ಕಾರಣಕ್ಕೂ ಬಿಸಾಕಕ್ಕೆ ಹೋಗಬೇಡಿ. ಇದರಿಂದ ತುಂಬ ವೆರೈಟಿ ಅಡುಗೆಗಳನ್ನ ಮಾಡ್ಕೊಬೋದು, ಚಟ್ನಿ ಪುಡಿ ಮಾಡ್ಕೊಬೋದು. ಮಸಾಲ ಅಕ್ಕಿ ರೊಟ್ಟಿಗಂತೂ ಹಲಸಿನ ಬೀಜ ಚಟ್ನಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಬೇಳೆ ಈ ಸಾಂಬಾರು ಜೊತೆ ಅಂತೂ ಸಖತ್ತಾಗಿರುತ್ತೆ. ಇದರಿಂದ ತುಂಬಾ ವೆರೈಟಿ ಅಡುಗೆಗಳನ್ನ ಮಾಡ್ಕೊಬೋದು. ನೆಕ್ಸ್ಟ್ ನಾನು ಹಲಸಿನ ಬೀಜನ ಕ್ಲೀನಾಗಿ ತೊಳ್ಕೊಂಡು ಒಲೆ ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ನೀರು ಎಷ್ಟು ಬೇಕು ಆ ನೀರನ್ನ ಹಾಕ್ಕೊಂಡು ಒಂದು ಎರಡು ವಿಸಲ್ ಅಷ್ಟು ಕೂಗಿಸ್ಕೊತಾ ಇದ್ದೀನಿ, ಸಾಕು. ಎರಡು ಮೂರು ವಿಸಲ್ ಕೂಗಿಸ್ಕೊಂಡ್ರೆ ಸಂಪೂರ್ಣವಾಗಿ ಬೆಂದಿರುತ್ತೆ. ಬೇಕು ಅಂತ ಹೇಳಿದ್ರೆ ನೀವು ಅದಕ್ಕೇ ಉಪ್ಪನ್ನ ಹಾಕೊಳ್ಳಿ. ಆಮೇಲೆ ಉಪ್ಪು ಹಾಕೊಂಡು ಬೇಯಿಸ್ಕೊಂಡ್ರೆ ಆವಾಗಲೇ ಹಾಗೆ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಹಲಸಿನ ಬೀಜ. ನೋಡಿ, ಎರಡು ವಿಸಲ್ ಆಯಿತು. ಆದ್ಮೇಲೆ ನಾನು ಕುಕ್ಕರ್ ಮುಚ್ಕೊಂಡು ತೆಗಿತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬೆಂದಿದೆ. ನೀವು ಬೇಕು ಅಂತ ಹೇಳಿದ್ರೆ ಸಿಪ್ಪೆನ ತೆಗೆದ್ಬಿಟ್ಟು ಬೇಯೋದಕ್ಕೆ ಹಾಕಿ, ಏಕೆಂದರೆ ಆಮೇಲೆ ಸಿಪ್ಪೆನ ತೆಗಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಮುಂಚೆನೇ ನಾವು ಬಿಸಿಲಲ್ಲಿ ಹಾಕ್ಬಿಟ್ರೆ ಆರಾಮಾಗಿ ಸಿಪ್ಪೆನ ತೆಗಿಬೋದು. ನೋಡಿ, ನಾನು ಇವಾಗ ಬೇಯಿಸಿ ಅದನ್ನು ತಣ್ಣೀರಲ್ಲಿ ಹಾಕಿಬಿಟ್ಟು ಆಮೇಲೆ ಸಿಪ್ಪೆನ ತೆಗಿತಿದ್ದೀನಿ. ತಣ್ಣೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟರೆ ಸಿಪ್ಪೆ ತಾನಾಗಿ ತಾನೇ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಫಸ್ಟು ನಾನು ಸ್ವಲ್ಪ ಹೊತ್ತು ತಣ್ಣೀರಲ್ಲಿ ಹಾಕಿದ್ದೆ, ಆಮೇಲೆ ಸಿಪ್ಪೆನ ತೆಗಿತಾ ಇದ್ದೀನಿ. ಈ ಥರ ಆಗುತ್ತೆ. ಬೆಂದು ತುಂಬ ಚೆನ್ನಾಗಿ ಬೆಂದಿದೆ. ಎರಡು ವಿಷಲ್ಗೆ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಒಂದು ಮಿಕ್ಸಿ ಜಾರನ್ನ ತೊಗೊಂಡು ನಾನು ಬೇಯಿಸಿದ್ನಲ್ವ ಹಲಸಿನ ಬೀಜ, ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇದಕ್ಕೇ ನಾನು ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕೋತೀನಿ. ಶುಂಠಿ ಹಸಿಮೆಣ್ಸಿನ್ಕಾಯಿನ ರುಬ್ಬೋದಕ್ಕೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಬಾಯಿ ಬಾಯಿಗೆ ಸಿಗಲ್ಲ, ಮಕ್ಕಳಿಗೆ ಕೊಡ್ತೀವಲ್ವ, ಅವಾಗ ಮಕ್ಕಳಿಗೆ ಮೆಣಸಿನ್ಕಾಯಿ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಆ ಖಾರ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಎಷ್ಟು ಸ್ಪೈಸಿ ಬೇಕು ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಂಡು ಎಲ್ಲ ರುಬ್ಕೊಂಡು ಬಂದೆ. ನೀಟಾಗಿ ನುಣ್ಣಗೆ ನೀರು ಹಾಕ್ದಂಗೆ ರುಬ್ಕೊಳ್ಳಿ. ನೀರು ಹಾಕಲಿಲ್ಲ ಅಂದರೆ ಸ್ವಲ್ಪ ಅಂಟಂಟಿರುತ್ತೆ, ಪರವಾಗಿಲ್ಲ, ಅದನ್ನು ನೀರು ಹಾಕ್ದಂಗೆ ರುಬ್ಕೊಂಬರ್ಬೇಕು. ನೋಡಿ, ಈ ಥರ ಬಂದಿದೆ. ನುಣ್ಣಗೆ ರುಬ್ಬಿದ್ದೀನಿ, ಯಾವುದೇ ಥರ ಬೀಜ ಬೀಜ ಥರ ಇರಬಾರ್ದು. ಅದಕ್ಕೆ ನಾನು ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕರಿಬೇವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡೆ. ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡಾದಮೇಲೆ ನಾನು ಇದಕ್ಕೆ ಒಂದು ಚಿಟಿಕೆ, ಒಂದು ಟೀ ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲೆ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಎರಡು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಸ್ಪೈಸಿ ಬೇಕು ಅಂತ ಅನಿಸಿದ್ರೆ ಖಾರದ ಪುಡಿನ ಹಾಕೊಳ್ಳಿ, ಏಕೆಂದರೆ ರುಬ್ಬೋದಕ್ಕೆ ಆಲ್ರೆಡಿ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಎರಡು ಟೀ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಾನು ಇದನ್ನು ನಮ್ಮನೆ ಸ್ವಲ್ಪ ಸ್ಪೈಸಿಯಾಗಿ ತಿಂತಾರೆ, ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂತ ಅನಿಸಿದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಬೇಡ ಅಂದರೆ ಹಾಕೋಬೇಡಿ. ನೆಕ್ಸ್ಟ್ ಇದಕ್ಕೆ ಸಾಲ್ಟ್ ಹಾಕ್ಕೊಂಡೆ ನಾನು. ನೆಕ್ಸ್ಟ್ ಇದನ್ನೆಲ್ಲ ಹಾಕಾದ್ಮೇಲೆ ಲಾಸ್ಟಲ್ಲಿ ನಾನು ಸ್ವಲ್ಪ ಮೈದಾನ ಒಂದು ಸ್ಪೂನಷ್ಟು ಅಷ್ಟೇ, ಜಾಸ್ತಿ ಹಾಕೋಬೇಡಿ ಮೈದಾನ, ಒಂದು ಸ್ಪೂನಷ್ಟು ಮೈದಾನ ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಚಿಟಕಿಯಷ್ಟು ಹಿಂಗನ್ನ ಹಾಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಜೀರಿಗೆ ಪೌಡರ್ನ ಹಾಕೊತಾ ಇದ್ದೀನಿ. ಜೀರಿಗೆ ಪೌಡರ್ ಹಾಕೊಂಡ್ರೂ ಆಗುತ್ತೆ, ಇಲ್ಲ ಜೀರಿಗೆ ಇದ್ರೇ ಅದನ್ನು ಹಾಕೊಂಡ್ರಾಗುತ್ತೆ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೊಳ್ಳಿ. ನಿಮಗೆ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ನಮಗೆ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ನೀರನ್ನ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಇದು ತುಂಬಾ ಬಜ್ಜಿ ಯಾವ ರೀತಿ ಕಲಿಸ್ಕೊತೀವಿ ನಾವು ಅದೇ ರೀತಿ ಕಲಿಸ್ಕೋಬೇಕು. ನೋಡಿ, ಈ ಅದಕ್ಕೆ ಕಲಿಸ್ಕೊಳ್ಳಿ. ನೀರನ್ನು ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ತೆಳ್ಳೆ ಆದರೆ ಆದಷ್ಟು ಚೆನ್ನಾಗಿ ಚೆನ್ನಾಗಲ್ಲ ಪಕೋಡ, ಒಂಥರ ಪಂಚ್ ಒಂಥರ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀರನ್ನ ಕಡಿಮೆ ಹಾಕ್ಕೊಂಡು ಈ ಥರ ಕಲಿಸ್ಕೊಂಡು ಎಣ್ಣೆನ ಕಾಯಕ್ಕಿಡಿ. ಒಂದೊಂದೇ ಒಂದೊಂದೇ ಈ ಪಕೋಡ ನಾವು ಯಾವ ಸೈಜ್ ಬೇಕೋ ಆ ಸೈಜು ಬಿಟ್ಕೊಳ್ಳಿ. ಈ ಥರ ಮನೇಲಿ ಮಾಡಿಕೊಟ್ರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಹಲಸಿನ ಬೀಜದಲ್ಲಿ ತುಂಬ ವೆರೈಟಿ ಮಾಡ್ಬೋದು ಅಂತ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ. ಈ ಪಕೋಡ ಅಂತೂ ಮಕ್ಕಳಿಗೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಏನಾದರೂ ಕೇಳ್ತಾ ಇರ್ತಾರಲ್ವ, ಆವಾಗ ಒಂದೇ ಥರ ಪಕೋಡ ತಿಂದು ಬೇಜಾರಾಗಿರುತ್ತೆ. ಈ ಥರ ಪಕೋಡನ ಮನೇಲಿ ಮಾಡ್ಕೊಡಿ, ಖಂಡಿತವಾಗ್ಲೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಬಿಟ್ಕೊಂಡು ಬರ್ತಾಯಿದ್ದೀನಿ. ಯಾವುದೇ ಥರ ಒದ್ರು ಉದ್ರಾಗೋದು ಹಾಗೆಯೇ ಬಿಟ್ಕೊಳ್ಳೋದು ಏನೂ ಮಾಡ್ತಾಯಿಲ್ಲ, ತುಂಬಾ ಚೆನ್ನಾಗಿ ಬೇಯ್ತಾ ಇದೆ. ಕಡಿಮೆ ಉರಿನೇ ಇಟ್ಕೊಂಡು ಬೇಯಿಸಿ, ಯಾಕೆ ಅಂದರೆ ಹಲಸಿನ ಬೀಜ ಅಲ್ವಾ, ಅದು ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಡಿಮೆ ಉರಿನೇ ಇಟ್ಕೊಂಡು ಬೇಯಿಸ್ಕೊಂಡು ಬನ್ನಿ. ಜಾಸ್ತಿ ಉರಿ ಆಗಿಬಿಟ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಕಡಿಮೆ ಉರಿನೇ ಇಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇದು ಬೆಂದಂಗೆ ಒಂದು ಸೈಡು ಇದಾದಂಗೆ ಅದು ಸ್ವಲ್ಪ ಅಂಟ್ಕೊಂಡಂಗೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಹಲಸಿನ ಬೀಜ ಆಗಿರೋದ್ರಿಂದ ಸ್ವಲ್ಪ ಅಂಟು ಅನ್ನೋದು ಹಲಸಿನ ಹಣ್ಣಲ್ಲಿ ಹೇಗಿರುತ್ತೆ ಹಾಗೆ ಇದರಲ್ಲೂ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಅದನ್ನು ಕೆದ್ಕೊತಾ ಇರಬೇಕು. ಹಾಗೆ ಎಲ್ಲ ನೋಡಿ ಎರಡು ಕಡೆನೂ ನೀಟಾಗಿ ಬೇಯಬೇಕು. ಸ್ವಲ್ಪ ಕಡಿಮೆ ಉರಿಲಿ ಬೇಯಿಸ್ಕೊಳ್ಳಿ ಅಂತ ನಾನು ಆಲ್ರೆಡಿ ಮೊದಲೇ ಹೇಳಿದೆ. ನೋಡಿ, ರೆಡಿ ಆಯಿತು. ಇವಾಗಂತೂ ಬಿಸಿ ಬಿಸಿ ಪಕೋಡ ಅಂತೂ ಸಖತ್ತಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಹೇಳಿ ಕಮೆಂಟ್ಸಲ್ಲಿ ಹಾಕಿ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೇಮ್ ನಾವು ಮನೇಲಿ ಈರುಳ್ಳಿ ಪಕೋಡ ಯಾವ ಥರ ಮಾಡ್ಕೊತೀವಿ ಅದೇ ಟೇಸ್ಟ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಈ ರೆಸಿಪಿನ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮನೇಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಾಡೋದಕ್ಕೂ ತುಂಬಾ ಈಸಿ ಅಲ್ವಾ, ಮನೇಲಿ ಯಾಕೆ ಟ್ರೈ ಮಾಡಬಾರ್ದು? ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಹೇಳಿ. ಖಂಡಿತವಾಗ್ಲೂ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. Bye, take care.